Thammanna Shetty ಅವರಿಗೆ ಈಗ ಆರೋಪ ಅಥವಾ ಈ ವಿಚಾರವಾಗಿ ವಿರೋಧ ಇರುವಂಥದ್ದು, ಸಂಪ್ರದಾಯ ಮೀರಿ ಇಲ್ಲಿ ದೈವ ನರ್ತಕ ನಡೆದುಕೊಂಡಿದ್ದಾನೆ ಅಂತ ಹೇಳಿ. ಏನು ಸಂಪ್ರದಾಯ ಮೀರಲಾಗಿದೆ? ನಾವು ನೋಡೋ ಪ್ರಕಾರ ಹಿಂದಿನಿಂದಲೂ ಕೂಡ ತುಳುನಾಡಿನಲ್ಲಿ ಈ ನೇಮೋತ್ಸವ ಪ್ರಾರಂಭ ಆಗುವುದಕ್ಕಿಂತ ಮುಂಚೆ, ಅಂದರೆ 16 ಕಟ್ಟುಪಾಡುಗಳಿವೆ, ಅದರ ಮೊದಲ ಕಟ್ಟುಪಾಡಾಗಿ ಎಣ್ಣೆ ಬೂಲ್ಯವನ್ನು ತೆಗೆದುಕೊಳ್ಳುವಂಥದ್ದು, ಈ ದೈವದ ಅಣಿಯನ್ನು ಹಾಕಿ ಅಥವಾ ದೈವದ ಅರದಲವನ್ನು ಹಾಕುವುದಕ್ಕಿಂತ ಮುಂಚೆ ಎಣ್ಣೆ ಬೂಲ್ಯ ಅನ್ನುವಂಥದ್ದು ಒಂದು ಭಾಗ ಅನ್ನುವಂಥದ್ದು ನಾವು ಹಿರಿಯರಿಂದ ಕೇಳಿಕೊಂಡು ಬಂದಿರುವಂಥದ್ದು. ಇಲ್ಲಿ ಅದೇ ಕಟ್ಟುಪಾಡು ನಡೀತಾ ಇದೆ ಅಲ್ವಾ? ಏನು ತಪ್ಪಾಗಿದೆ ಅಂತ ತಾವು ನೋಡೋ ಪ್ರಕಾರ?
ನೋಡಿ, ದೈವಾರಾಧನೆಯನ್ನು ಸರಿ ಮತ್ತು ತಪ್ಪು ಅಂತ ಹೇಳಲಿಕ್ಕೆ ನಾವು ಮಾನವರಾಗಿ ಅದರ ಬಗ್ಗೆ ಚರ್ಚೆ ಮಾಡಲಿಕ್ಕಾಗಲಿ ಅದರ ಬಗ್ಗೆ ಮಾತಾಡಲಿಕ್ಕೂ ನಮ್ಮಿಂದ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ದೈವಾರಾಧನೆಯ ಒಂದು ಕಲದಲ್ಲಿ ಆ ಜಾಗದಲ್ಲಿ ಸರಿ ತಪ್ಪು ಮಾಡಬೇಕಿಲ್ಲ. ಮನಸ್ಸಿನಲ್ಲಿ ಕಲ್ಮಶವನ್ನು ಗ್ರಹಿಸಿದಾಗಲೇ ಶಿಕ್ಷೆಯಾಗುವಂಥ ಜಾಗ ಅಂತಿದ್ರೆ ಅದು ದೈವಾರಾಧನೆ.
ಹ್ಮ್
ಅಲ್ಲಿ ಏನೇ ಇದ್ದರೂ ಅಲ್ಲಿ ಸರಿ ಮತ್ತು ತಪ್ಪುಗಳನ್ನು ದೈವಗಳು ಗಮನಿಸ್ತಾ ಇದೆ. ಆ ತಪ್ಪು ಮಾಡಿದವರಿಗೆ ಶಿಕ್ಷೆಯೂ ಆಗ್ತದೆ. ಆದರೆ ನಾವು ಭಕ್ತರಾಗಿ ಒಂದು ದೈವಾರಾಧನೆಯನ್ನು ಎಲ್ಲರೂ, ಇದು ನನ್ನೊಬ್ಬನ ವಿಚಾರಗಳಲ್ಲ, ಒಂದು ಮಗುವನ್ನು ತೊಟ್ಟಿಲಲ್ಲಿ ಹಾಕಿ ಅದಕ್ಕೆ ಸಂಸ್ಕಾರಯುತವಾದಂಥ ಮಗುವನ್ನು ತೊಟ್ಟಿಲಲ್ಲಿ ಹಾಕುವುದರಿಂದ ಅದನ್ನು ಗಮನಿಸುತ್ತಾ ಬರುವಂಥ ಮಕ್ಕಳಿಂದ ನಮ್ಮ ಆರಾಧನಾ ನಿಯಮಗಳೆಲ್ಲವೂ ಜನರಿಗೆ ಒಂದು ಸಾಂಪ್ರದಾಯಬದ್ಧವಾಗಿರುತ್ತದೆ ಅಂತ ಚಿಕ್ಕ ಮಕ್ಕಳಿಂದಲೇ ಅರ್ಥ ಆಗುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಒಂದು ದೈವಕ್ಕೆ ಒಂದು ನೀವು ಅಲ್ಲಿ ಏನಾದರೂ ಕೋಲಿ ಕಡಿಲಿಕ್ಕೆ ಕೊಟ್ಟರು ಮಕ್ಕಳ ಕೈಯಲ್ಲಿ ಕೊಡ್ತಾರೆ, ಚಿಕ್ಕ ಚಿಕ್ಕ ಸಾಮಾನುಗಳನ್ನು ಕೊಡ್ತಾರೆ.
ಹ್ಮ್
ಯಾಕಂತ ಹೇಳಿದರೆ ಬಾಲ್ಯದಿಂದಲೇ ದೈವಾರಾಧನೆಯ ವಿಚಾರಗಳು ಬರಬೇಕು. ಮತ್ತು ಪ್ರತಿಯೊಬ್ಬರೂ ಅದು ನೋಡ್ತಾ ನೋಡ್ತಾ ಅದನ್ನು ತಪ್ಪಾದಲ್ಲಿ ಅದನ್ನು ಪ್ರಶ್ನೆ ಮಾಡುವುದು ಅದು ನಮ್ಮ ಅಸ್ಮಿತೆ, ಅದು ಮಾಡಬೇಕು.
ಹ್ಮ್ ಹ್ಮ್
ಆದರೆ ಮೊನ್ನೆ ನಡೆದಂಥ ಒಂದು ಜಾಗದಲ್ಲಿ ಎಲ್ಲವೂ ದೈವಾರಾಧನೆಗೆ ವಿರುದ್ಧವಾಗಿದೆ.
ಹ್ಮ್
ಅಲ್ಲಿ ಆರಾಧನಾ ನಿಯಮ ಇರ್ಬೋದು, ಅವರು ಹರಿಕೆಯ ಕೋಲ ಅಂತ ಹೇಳುವಂಥದ್ದು ಇರ್ಬೋದು, ವೇಷಭೂಷಣಗಳಿರ್ಬೋದು, ಎಲ್ಲ ರೀತಿಯಲ್ಲೂ ಅದೊಂದು ದೈವಾರಾಧನೆಗೆ ಅಲ್ಲಿ ಅಪಚಾರ ಆಗಿದೆ.
ಹ್ಮ್
ನಾವು ಎರಡು ವಿಚಾರ, ಒಂದು ನಾವು ನಂಬುವಂಥ ಒಂದು ದೈವಕ್ಕೆ ಈ ರೀತಿಯಾದಂಥ ಅಪಚಾರ ಆಗ್ತದೆ, ಇದನ್ನು ನಮ್ಮ ನಂಬಿಕೆಯ ಸೊತ್ತಿಗೆ ನಮಗೆ ನೋವಾಗ್ತಾ ಇದೆ. ಇನ್ನೊಂದು ಕಡೆ ಇದೇ ರೀತಿಯಾಗಿ ದೈವಾರಾಧನೆಗೆ ಸಂಬಂಧಿಸಿದಂಥ ತನ್ನ ಎಲ್ಲ ತ್ಯಾಗಗಳನ್ನು ಮಾಡುತ್ತಾ ಅನೇಕ ದೈವನರ್ತಕರು, ಅನೇಕ ಹಿರಿಯ ದೈವ ಚಾಕಿರಿದಾರರು, ಗಡಿಕಾರರು, ಗುರಿಕಾರರು ಯಾವ ಕಷ್ಟದ ಸಮಯದಲ್ಲಿಯೂ ಯಾವುದೇ ಒಂದು ದೈವಾರಾಧನೆಗೆ ಒಂದು ದೈವ ನರ್ತಕರೆಲ್ಲರೂ ಈಗ ಎಲ್ಲರಿಗೂ ಸಂಬಳವ ಅಲ್ಲ ಹಣವ ಈ ರೀತಿಯಾಗಿ ಕೊರಿಯೋಗ್ರಫಿ ಮಾಡುವ ಬೇರೆ ಬೇರೆ ಕೆಲಸಗಳು ಸಿಗ್ತದೆ.
ಹ್ಮ್ ಹ್ಮ್
ಆದರೆ ಪೂರ್ವ ಕಟ್ಟಿನ ನಿಯಮದ ಪ್ರಕಾರ ಆ ನಮ್ಮ ದೈವ ನರ್ತಕರೆಲ್ಲರೂ ಅಲ್ಲಿ ಕೊಡುವಂಥ ಒಂದು ಆ ಪಡಿಯಕ್ಕಿ ಇಲ್ಲ, ನಾವು ಅಲ್ಲಿ ಇರುವಂಥ ನಿಮಗೆ ದೈವಗಳಿಗೆ ಬಡಿಸಿದಂಥ ಪನಿವಾರಗಳನ್ನು ಸ್ವೀಕರಿಸಿ ಅಷ್ಟರಲ್ಲೇ ತೃಪ್ತಿಯಾಗಿ ತನ್ನ ಜೀವಿತಾವಧಿಯಲ್ಲಿ ನೇಮ ಕಟ್ಟಿದವರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ದೈವಕ್ಕೆ ಮಾಣಿಚಿಲ್ ಮಾಡಿದಂಥ ಗ್ರಾಮ ದೈವದವರಿದ್ದಾರೆ, ಚಾಕಿರಿ ಮಾಡಿದವರಿದ್ದಾರೆ. ಆದರೆ ಅಂಥ ಕಷ್ಟದಲ್ಲಿ ಯಜಮಾನಿ ಈ ಕಷ್ಟದಲ್ಲಿರುವಂಥ ಗುತ್ತಿನವನು ಸಮೇತ ಈ ಭೂಮಸುದೆಯ ಸಮಯದಲ್ಲಿರ್ಬೋದು, ಅಲ್ಲ ಬೇರೆ ಬೇರೆ ಜನರ ಆಳ್ವಿಕೆಯ ಮಧ್ಯದಲ್ಲಿರ್ಬೋದು, ಈ ಗುಲಾಮಗಿರಿ ಅಂತ ಈ ಕೆಲವು ಬೇರೆ ಬೇರೆ ಜನರ ಇಲ್ಲಿಯ ದಾಳಿಗಳು ಬಂದಾಗಲೂ ಅವರು ರಕ್ಷಣಾ ಭಾಗದಲ್ಲಿ ನಿಂತು ಕಠಿಣತೆಯಲ್ಲಿಯೂ ಅದಕ್ಕೆ ಒಂದು ತೆಂಗಿನಕಾಯಿ ಮಾರಿಯೋ ಒಂದು ಭತ್ತ ಮಾರಿಯೋ ದೀಪ ಇಟ್ಟವರು. ಇಂಥ ಒಂದು ಕಷ್ಟದಲ್ಲಿಯೂ ದೈವಾರಾಧನೆ ತನ್ನ ಕಾರ್ಮಿಕವನ್ನು ಕಲ್ಕೊಳ್ಳದಿ ಆ ಒಂದು ಕಷ್ಟದಲ್ಲಿ ಕೊಟ್ಟ ಹೂವಿಲ್ಲದಿದ್ದರೆ ಹೂವಿನ ಎಸಲನ್ನಾದರೂ ಕೊಟ್ಟು ಕೊಟ್ಟು ಬಂದಂಥ ದೈವಾರಾಧನೆ ಒಂದು ಅನಕ್ಷರಸ್ಥರ ಬಾಯಲ್ಲಿದ್ದಂಥ ಒಂದು ಮೌಖಿಕ ಪರಂಪರೆ, ಬಾಯಿಂದ ಬಾಯಿಂದ ಬಂದಂಥ ಈ ಸೂರ್ಯಚಂದ್ರರಷ್ಟೇ. ಈಗ ಅನೇಕ ಜನರ ಹತ್ರ ಕೇಳಿದಾಗ ಎಲ್ಲರ ಬಾಯಲ್ಲಿ 700 ವರ್ಷ, 800 ವರ್ಷ, 600 ವರ್ಷ ಅಂತ ತೀರ್ಮಾನ ಮಾಡಿಕೊಂಡಿದ್ದಾರೆ. ಈಗಿನ ಕೆಲವು ಪುರೋಹಿತರು ಮತ್ತು ಜ್ಯೋತಿಷರು ಮಗ ಇವರೆಲ್ಲ ಯಾರ ಹತ್ರ ಕೇಳಿದ್ರು 700 ವರ್ಷಗಳ ಇತಿಹಾಸ ಅಂತ ಹೇಳ್ತಾರೆ.
ಪ್ರಶ್ನೆ.
ಸೂರ್ಯಚಂದ್ರರ ಕಾಲದಿಂದ ಇದ್ದಂಥ ಒಂದು ಸತ್ಯಾರಾಧನೆ, ಈ ಮಣ್ಣು ಪಂಚಭೂತಗಳಷ್ಟೇ ಸತ್ಯವಾದಂಥ ದೈವಾರಾಧನೆ. ಇಂಥ ದೈವಾರಾಧನೆಯನ್ನು ನಾವು ನೋಡಿದ ದೈವಗಳಿಗೂ ಇಂದು ನಿನ್ನೆ ಬಾರಬೈಲಲ್ಲಿ ನೋಡಿದ್ದು ಮತ್ತೆ ಇದೇ ವ್ಯಕ್ತಿಗಳು ಬೇರೆ ಬೇರೆ ಕಡೆಗಳಲ್ಲಿ ಮಾಡಿದ ಕೆಲವೊಂದು ಈ ದೈವಾರಾಧನೆಯನ್ನು ನೋಡಿದಾಗ ಮನಸ್ಸಿಗೆ ನೋವಾಗ್ತದೆ. ಒಂದು ಕಡೆ ದೈವಾರಾಧನೆ ಆದಿ ತಪ್ಪಿದರೆ ಸರಿ ಮಾಡೋದು ಬೇಡ, ಪ್ರಕೃತಿ ಅದಕ್ಕೆ ಬೇಕಾದಲ್ಲಿ ಅದಕ್ಕೆ ಬೇಕಾಗುವ ಶಿಕ್ಷೆಯನ್ನು ಕೊಟ್ಟು ಅದರ ಕಡೆಯಲ್ಲಿ ದೈವಗಳ ಕೈಯಲ್ಲಿ ಬೆಳ್ಳಿಯ ಕುದುರೆಯೂ ಇದೆ, ಕೈಯಲ್ಲಿ ಅದಕ್ಕೆ ಹಿಡಿಯುವಂಥ ಏನು ಎಲ್ಲೆಲ್ಲಿ ಹಿಡಿತ ಮಾಡಬೇಕಾಗ ಹಗ್ಗವನ್ನು ಬಿಗಿಲಿಕ್ಕೂ ದೈವಗಳಿಗೆ ಗೊತ್ತಿದೆ. ಆದರೆ ಮಾನವರಾಗಿ ದೈವಭಕ್ತರಾಗಿ ಮೊನ್ನೆ ದೇವರು ಮೆಚ್ಚದ ಕೆಲಸ ಬಾರಬೈಲಲ್ಲಿ ನಡೆದಿದೆ ಮೊನ್ನೆ ಮೊನ್ನೆ ನೋಡಿ. ಒಂದು ಕಡೆ ಹರಿಕೆಯ ನಿಯಮ ಅಂತ ಹೇಳ್ತಾರೆ. ದೈವಾರಾಧನೆಯಲ್ಲಿ ಗ್ರಾಮ ಸಂಬಂಧಿ ದೈವಗಳಲ್ಲಿ ಹರಿಕೆಯ ನಿಯಮ ಎನ್ನುವಂಥ ನಿಯಮ ಇಲ್ಲ.
ಓಕೆ.
ಧರ್ಮ ನೇಮ, ಧರ್ಮ ಮೆಚ್ಚಿ ವಾಮಂಚಿ ಕಜ್ಜಾಯ ಮತ್ತೆ ಹರಿಕೆಯ ತಂಬಿಲಗಳು, ಮತ್ತೆ ನಿಮಗೆ 9 ದಿನ ನವರಾತ್ರಿ ಆಗಿ ಕೆಲವು ಕಡೆ ನವರಾತ್ರಿ ಪೂಜೆ ಅಂತ ಹರಿಕೆದ್ದು ಬರ್ತದೆ. 9 ದಿನ ನವರ ಪೂಜೆ, ಇದು ದೀಪಾವಳಿ ಆದ ನಂತರ ಪರ್ಬ ತಂಬಿಲ ಅಂತ ಇಂಥದ್ದೆಲ್ಲ, ಮತ್ತೆ ಸಿಯಾಲ ಕೈಗಾನಿಕೆ, ಒಂದು ಏನಾದರೂ ತುಪ್ಪ ಕೋಳಿ ಏನೋ ಇಂಥ ಈ ರೀತಿಯಾಗಿ ಹಿಂಗಾರ ಕೊಡುವಂತ ಬಿಟ್ಟರೆ ಒಂದು ಗ್ರಾಮ ಸಂಬಂಧಿ ವಿಚಾರದಲ್ಲಿ ಎಲ್ಲಿಯೂ ನಿಮಗೆ ಇಂಥ ಹರಿಕೆಯ ನಿಯಮ ಅಂತ ಹೇಳಲಿಕ್ಕಿಲ್ಲ. ಮತ್ತೆ ಒಬ್ಬನನ್ನು ಬಲವಂತವಾಗಿ ಹರಿಕೆ ಹೇಳಬಾರ್ದು. ಒಬ್ಬ ಚಿಕ್ಕ ಮಗುವನ್ನು ನೀವು ಮಾಲೆ ಹಾಕಿಸಲಿ, ಈಗ ಬುದ್ಧಿ ತಿಳಿಯದ ಮಗುವನ್ನು ಮಾಲೆ ಹಾಕಿ ಶಬರಿಮಲೆಗೆ ಕರ್ಕೊಂಡಾಗೆ, ಯಾಕಂದರೆ ಅದಕ್ಕೆ ದೇವರು ಯಾರು ಅಯ್ಯಪ್ಪ ಯಾರು ಗೊತ್ತಿಲ್ಲದಕ್ಕೆ ಮಾಲೆ ಹಾಕಿ ನಾವು ಕೊಟ್ಟು ಶಿಕ್ಷೆ ಕೊಂಡೋದಾಗೆ, ಒಂದು ವ್ಯಕ್ತಿಗೆ ಹರಿಕೆ ಹೇಳುವಾಗಲೇ ಆ ವ್ಯಕ್ತಿಗೆ ನನಗೆ ಅಲ್ಲ ನಿಮಗಾಗಲಿ ನಮಗಾಗಲಿ ಹರಿಕೆ ಹೇಳುವಾಗ ಇದು ನನ್ನ ಮಲರಾಯ, ಇದು ನನ್ನ ಪಂಜುರ್ಲಿ, ಇದು ನನ್ನ ಗುಡಜಂಡಿ, ನಿನಗೋಸ್ಕರ ನೀನು ನನ್ನನ್ನು ರಕ್ಷಿಸ್ತಿ ಅಂತ ನನಗೆ ಗೊತ್ತಿದ್ದು ಭರವಸೆಯಾಗಿ ನಿನಗೇನು ಕೊಡಬೇಕಂದಾಗ ಆ ಕ್ಷಣದಲ್ಲಿ ನಿನಗೊಂದು ನಿನ್ನ ದೂತರಿಗೊಂದು ಬಿಂದುಹಾರವೋ ಒಂದು ಬೇರೆ ಬೇರೆ ಏನಾದರೂ ಚಿಕ್ಕ ಪುಟ್ಟ ಹರಿಕೆ ಹೇಳುವಂಥದ್ದು ನಿಯಮ. ಅದು ಯಾರಿಗೆ? ಅದು ನಮ್ಮ ಮನಸ್ಸಿನಲ್ಲೇ ಉದ್ಭವ ಆಗುತ್ತಾ ಬರುವಂಥದ್ದು. ಆದರೆ ರಿಷಬ್ ಶೆಟ್ಟಿಯನ್ನು ಮೊನ್ನೆ ಇದನ್ನು ಹರಿಕೆ ಹೇಳಿಸಿ ಈ ಕ್ಷೇತ್ರವನ್ನು ಸಾರ್ವಜನಿಕವಾಗಿ ಪ್ರಚಾರ ಮಾಡುವ ದೃಷ್ಟಿಯಲ್ಲಿ ಇಲ್ಲಿ ಅನೇಕ ಕಡೆಗಳಲ್ಲಿ ಇದೇ ಮೊನ್ನೆ ನೋಡಿದಂಥ ಇದೇ ದೈವನರ್ತಕರು ಎಲ್ಲೆಲ್ಲಿ ನೇಮ ಕಟ್ಟಿದರೆ ಆ ಪಂಜುರ್ಲಿ ಹತ್ರ ಮಾತ್ರ ಹೋಗಿ ರಿಷಬ್ ಶೆಟ್ಟಿಗೆ ಅಭಯ ಸಿಕ್ಕುವಂಥದ್ದು. ಇನ್ನೊಂದು ಕಡೆಯಲ್ಲಿ ಅಂತ ಹೇಳಿದ್ರೆ ಎಲ್ಲಿ ಎಲ್ಲಿ ನಿಮಗೆ ಆ ಹೇಳುವಾಗ ಅದ ಮುಂಚೆ ಅದೊಂದು ಪ್ಯಾಕೇಜ್ ಇತ್ತಂತ ಯಾರು ಹೇಳ್ತಾರೆ, 5 ಲಕ್ಷ ಹಣ ಮತ್ತು ಇದು ಎಂತ ತಲಪಟ್ಟ ಕರ್ತಲೆ ಮನಿ, ಅದೊಂದು ಟೀಮ್ ಮಾಡ್ಕೊಂಡಿದ್ದಾರೆ. ಈ ಒಂದು ಈ ರೀತಿಯ ದೈವ ನರ್ತಕ, ಇನ್ನೊಂದು ಅದರ ಜೊತೆ ಒಂದು ತಂತ್ರಿಯವರು, ಅದರ ಜೊತೆ ಇವರೊಂದನ್ನು ಟೀಮ್ ಮಾಡಿಕೊಂಡು ಈ ರೀತಿ ಅವನ ಹರಿಕೆ ಹೇಳಿಸಿ ಉದ್ದೇಶಪೂರ್ವಕವಾಗಿ ಈ ದೈವಾರಾಧನೆಯ ನಿಯಮವನ್ನು ಆ ಕ್ಷೇತ್ರಕ್ಕೆ ಸಂಬಂಧಿಸಿದ ವ್ಯಕ್ತಿಗಳು ಮಾಡಿದ್ದಾರೆ. ಕುಟುಂಬ ಸಂಬಂಧದಲ್ಲಿ ಎಲ್ಲಿಯಾದರೂ ಹೇಳಿದರೆ ಹರಿಕೆಯ ನಿಯಮವನ್ನು ಕೊಡುವಂಥ ನಿಯಮಗಳು ಇರ್ಬೋದು. ಅದೇ ರೀತಿ ಈಗ ಕೊರಗಜ್ಜ, ಕುತ್ತಾರೆ, ಕಲ್ಲುಟ್ಟಿ, ಕಡಂಬು, ಬೇರೆ ಬೇರೆ ಕಡೆಗಳಲ್ಲಿ ಗ್ರಾಮ ಸಂಬಂಧಿ ಪರಿವಾರ ದೈವಗಳಿಗೆ ಇಂಥ ಸೇವೆ ನೀಡುವ ನಿಯಮಗಳಿದೆ. ಅರ್ಥಾತ್ ರಾಜನ್ ದೈವಗಳು ಅಂತ ಗ್ರಾಮವನ್ನು ಆಡಳಿತ ಮಾಡುವಂಥ ಗ್ರಾಮಾಡಳಿತ ಇರುವಂಥ ಒಂದು ಗ್ರಾಮ ಸಂಬಂಧಿ ದೈವಗಳಿಗೆ ಎಷ್ಟು ದೊಡ್ಡ ಜನವಾಗಲಿ ಬಂದು ಬೂಲ್ಯವನ್ನು ಇಟ್ಕೊಂಡು ಹೋಗ್ಬೋದು ವಿನ ಈ ರೀತಿಯಾಗಿ ಹರಿಕೆ ನೀಡುವ ನಿಯಮಗಳು ಇಲ್ಲ ಇಲ್ಲ.
ಓಕೆ, ಈ ಧರ್ಮ ನಿಯಮಗಳನ್ನು ಕೊಡ್ತಾರೆ, ಅದು ಕೂಡ ಆತನ ಒಂದು ಹರಕೆ ಆಗಿರುತ್ತೆ. ಯಾವುದೋ ಒಂದು ಕಷ್ಟದ ಕಾಲದಲ್ಲೋ ಅಥವಾ ಆತನ ಕಾರ್ಯ ಸಿದ್ಧಿಯಾದಂಥ ಸಂದರ್ಭದಲ್ಲಿ ದೇವರಿಗೆ ಕೊಡುವಂಥ ಒಂದು ಕಾಣಿಕೆ ಅನ್ನುವಂಥ ರೀತಿಯಲ್ಲಿ ಅದು ಆ ಒಬ್ಬೊಬ್ಬ ವ್ಯಕ್ತಿಯ ಆತನ ಅನುಕೂಲಕ್ಕೆ ತಕ್ಕನಾಗಿರುತ್ತೆ. ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಇಲ್ಲ ಕೊರಗಜ್ಜನಿಗೆ ಹೇಳೋ ಪ್ರಕಾರ ನಾನು ನನ್ನ ಕೆಲಸವೇನಾದರೂ ಈಡೇರಿದರೆ ನಿನಗೊಂದು ಅಮೃತ ಇಡ್ತೇನೆ, ಅಥವಾ ಬೇರೆ ದೇವರಿಗೆ ನಾವು ಗಮನಿಸೋದಾದರೆ ನಿನಗೊಂದು ಮಲ್ಲಿಗೆ ಹೂವನ್ನು ಇಡ್ತೇನೆ. ಅದೇ ರೀತಿಯಲ್ಲಿ ಈ ವ್ಯಕ್ತಿಗೆ ಸಾಧ್ಯ ಆಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಆತ ಹರಕೆಯ ಕೋಲವನ್ನು ಕೊಟ್ಟರೆ ತಪ್ಪೇನು? ಅದು ಆತನ ಸಾಮರ್ಥ್ಯ ಮತ್ತು ಆತ ಕೊಡುವಂಥದ್ದು ದೈವಕ್ಕಲ್ವಾ?
ನೋಡಿ, ನೀವು ಸಾಮರ್ಥ್ಯವನ್ನು ಎಲ್ಲಿಯಾದರೂ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ, ಯುವಕ ಮಂಡಲಗಳಲ್ಲಿ, ಶಾಲೆಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಿಮ್ಮ ಸಾಮರ್ಥ್ಯವನ್ನು ತೋರಿಸಬಹುದು. ದೈವದ ಕಾಲದಲ್ಲಿ ಅದೇ ಸಾಮರ್ಥ್ಯ ಅಲ್ಲಿ ಒಂದು ಸಾಮರ್ಥ್ಯ ತೋರಿಸಲಿಕ್ಕಿಲ್ಲ. ನಿಮ್ಮ ಹಣದ ಜೊತೆ ಬಂದದ್ದು ಅನೇಕ ಕಡೆ ದೈವಾರಾಧನೆಯಲ್ಲಿ ನಿಮಗೆ ಸಂಧಿಪಾರ್ಧನಗಳು ಕಾಣ್ತದೆ. ನಿಮಗೆ ಉದಾಹರಣೆಗೆ ನಾನು ಆರಾಧಿಸುವ ಗುಡಜಂಡಿ ದೈವದ ಸಂಧಿಯಲ್ಲೂ ಬರ್ತದೆ. ಸುಲ್ಲಮಲೆ ಮಠಟ್ಟು ಕುഞ്ഞಾಲ್ವರೆಂಬರಿಗೆ ಹೇಳಿದಂಥ ಒಂದು ಆ ಕಾಲದಲ್ಲಿ ಹೇಳಿದಂಥ ಮಾತು, ಸುಲ್ಲಮಲೆ ಮಠಟ್ಟು ಬೊಲ್ಲಿದ ಕದಿಕೇಡು ಬಂಗಾರದ ನಾಣ್ಯಲುಲ್ಲ ಕಲಸೆ ಪತ್ತು ಗೋರಡ ಕಾಂಟೆ ಪತ್ತು ಲಪ್ಪಡ ಇರುವಲ ಗೋರಿಯಂಡ ಕಲ್ಲು ಮಜ್ಜಾವು ಅಂತ ಹೇಳಿದ್ರಂದ್ರೆ ಐಟ್ ನಿಮಗೆ ಆ ಮಠದಲ್ಲಿ ಬೇಕಾದಷ್ಟು ನಿಮಗೆ ಬೇಕಾದ ಸಂಪತ್ತಿದೆ, ಆದರೆ ನೀನು ಇದನ್ನು ಅಳತೆ ಮಾಡಿ ಬೇಕು ಅಂತ ಹೇಳಿ ಕರ್ಕೊಂಡು ಹೋದರೆ ಕಲ್ಲು ಮಜ್ಜಾತಿತ್ತು ಅಂತ. ದೈವದ ಕಾಲದಲ್ಲಿ ನಿಮ್ಮ ತಾಕತ್ತಿನ ಮೇಲೆ ಹರಕೆ ಕೊಡುವಂಥ ನಿಯಮಗಳು ಇಲ್ಲ. ನೀವು ಏನೇ ಇದ್ರೂ ಒಂದು ವೇಳೆ ನೀವು ಧರ್ಮ ನಿಯಮವನ್ನು ಕೊಡುವುದಾದರೆ ದೈವ ನಿಯಮ ಮತ್ತೆ ದೈವಾರಾಧನೆಯ ನಿಯಮದಲ್ಲಿ ಎಲ್ಲವನ್ನು ನಮ್ಮ ಸೂರ್ಯಚಂದ್ರರ ಕಾಲದಲ್ಲಿ ಪೂರ್ವಜರೇ ಎಲ್ಲವನ್ನು ನಿಯಮಬದ್ಧವಾಗಿ ಎಲ್ಲ ವಿಚಾರಗಳನ್ನು ಇಟ್ಟಿದ್ದಾರೆ.
ಹ್ಮ್
ಯಾವ ಸಮಯದಲ್ಲಿ 12 ಸಂಕ್ರಮಣಗಳು ಹೇಗೆ, ನಿಮ್ಮ ಮನೆಯಲ್ಲಿ ಕಂಬಳ ಗದ್ದೆ ಇದ್ರದಿಗೆ ಪೂಕರೆ ಹಾಕುವುದು, ಸಾರಮನಿ ಗಣಗಳಿದ್ರೆ ವನಭೋಜನ ಮಾಡುವಂಥದ್ದು, ಅಲ್ಲ ನಿಮಗೆ ಕಾಲಾವಧಿ ನಿಯಮಗಳಿದ್ರೆ ಅದಕ್ಕೆ ಹೊಲಸರಿದ್ರೆ ಬಂಡಿದ್ರೆ ಹಾಗೆ ಮಾಡುವಂಥದ್ದು, ಒಂದು ಗೊನೆ ಮುಹೂರ್ತ, 7 ದಿನದ ಕೋಳಿಗುಂಟ, 3 ದಿನದ ಚೆಂಡು, ಅಲ್ಲ ನಿಮಗೆ ಬೇರೆ ಸೂತಕದ ನಿಯಮಗಳು, 16 ಕಟ್ಟುಗಳು, ಪಲ್ಲಕ್ಕಿ, ಬೇರೆ ಬೇರೆ ನಿಮಗೆ 23 ದಿನದ ಭಂಡಾರಗಳು, ಇದು ಎಲ್ಲವನ್ನು ಇವತ್ತು ನಿನ್ನೆ ನಿಮಗೆ ಯಾರು ರಿಷಬ್ ಶೆಟ್ಟಿಯ ಅನಮ ಬಂತಂತ ತಕ್ಷಣ ದೈವಾರಾಧನೆಯ ನಿಯಮ ಬದಲಿಕ್ಕಿಲ್ಲ.
ಹ್ಮ್ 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 ಹ್ಮ್
ಅದು ಆ ಕಾಲದಲ್ಲಿ ಅಂದಿನ ಕಾಲದಲ್ಲಿ ಎಲ್ಲವನ್ನು ತೀರ್ಮಾನ ಆಗಿದೆ.
ಹ್ಮ್
ಆ ಇವತ್ತಿಗೂ ಎಲ್ಲ ನಿಮಗೆ ವಿಚಾರಗಳು ಕಾಲ ಕಾಲಕ್ಕೆ ದೇವತಾರಾಧನೆಗಳು ಬದಲಾಗಿರ್ಬೋದು.
ಹ್ಮ್
Daivaradhane ಎಂಬುದು ಅಂದಿನ ಅಂದಿನ ಸೂರ್ಯಚಂದ್ರನ ಕಾಲದಿಂದ ಆರಂಭವಾದಂಥ ನಿಯಮಗಳೇ ಇವತ್ತಿನವರೆಗೂ ಜೀವಂತ ಇರುವಂಥದ್ದು ಎಲ್ಲವೂ.
ಅಲ್ಲ, ಹರಕೆ ಕೋಲ ಕೊಟ್ಟರೆ ತಾವು ಹೇಳಿರೋ ಪ್ರಕಾರ ಸಾಮರ್ಥ್ಯ ಅನುಸಾರವಾಗಿ ದೈವದ ಕಳದಲ್ಲಿ ಅದನ್ನು ಇಡುವಂಥದ್ದು ಬೇಡ ಅಂತ ಹೇಳಿ. ಆದರೆ ದೈವದ ಮುಖಗಳನ್ನು ಗಮನಿಸೋದಾದರೆ ದೈವದ ಆದಿಯಾಗಿ ನಾವು ಕೇಳಿರೋ ಪ್ರಕಾರ ಹಳೆಯ ಮುಖಗಳಿತ್ತು. ಈಗ ಬೆಳ್ಳಿಯ ಮುಖಗಳನ್ನ ದೈವ ನರ್ತಕರೇ ಕೇಳುವಂಥದ್ದು ಅಥವಾ ದೈವ ಸಾನ್ನಿಧ್ಯದವರೇ ಕೇಳುವಂಥದ್ದು ಅಥವಾ ಹರಕೆಯನ್ನು ನೀಡುವಂಥದ್ದು ಅದಾಗ್ತಾ ಇದೆ. ಅಂದರೆ ದೈವಗಳಿಗೆ ಕೊಡುವಂತಹ, ಕ್ಷೇತ್ರಗಳಿಗೆ ಕೊಡುವಂತಹ ಮೊಗಗಳು ಅಥವಾ ಕಡ್ಸಲೆಗಳು ಅದರಲ್ಲಿ ಬದಲಾವಣೆ ಆಗ್ಬೋದು, ಅದರಲ್ಲಿ ಸಾಮರ್ಥ್ಯವನ್ನು ತೋರಿಸ್ಬೋದು. ಅಥವಾ ಆ ನೆಲವನ್ನು ನೋಡೋದಾದ್ರೆ ನಾವು ಇವತ್ತಿಗೂ ಕೂಡ Tulunad ಲ್ಲಿ ಯಾವುದೇ ದೈವ ಕ್ಷೇತ್ರಕ್ಕೂ ಹೋದಂಥ ಸಂದರ್ಭಗಳಲ್ಲಿ ಆ ದೈವಸ್ಥಾನದ ಮೆಟ್ಟಿಲಿಗಿಂತ ಆ ನೆಲವನ್ನು ಮುಟ್ಟಿ ನಾವು ನಮಸ್ಕಾರ ಮಾಡ್ತೇವೆ. ಅಂದರೆ ಆ ನೆಲದ ಕಾರಣಿಕ ಅಂತ ಹೇಳಿ. ಆದರೆ ಈಗ ಯಾವ ಸಾನ್ನಿಧ್ಯದಲ್ಲಿ ನಮಗೆ ಮುಟ್ಟೋದಕ್ಕೆ ಮಣ್ಣು ಸಿಗುತ್ತೆ? ಎಲ್ಲವೂ ಕೂಡ ಕಾಂಕ್ರೀಟಿ ನೆಲ ಆಗಿದೆ. ಅಲ್ಲಿ ಸಾಮರ್ಥ್ಯ ತೋರಿಸ್ಬೋದು, ಇಲ್ಲಿ rishabshetty ಸಾಮರ್ಥ್ಯ ತೋರಿಸೋದ್ರಲ್ಲಿ ಏನು ತಪ್ಪಿದೆ ಅಂತ
ನೋಡಿ. ಈಗ ನೀವು ಹೇಳುವಂಥದ್ದು ಅದು ಎಲ್ಲವೂ ಏನು ನಡಿಬೇಕು. ನೀವೀಗ ಮೊಗ ಕೊಡ್ಬೋದು, ಹರಿಕೆಯ ನೇಮ ಕೊಡ್ಬೋದು, ಏನೇ ಕೊಡ್ಬೋದು.
ಹ್ಮ್ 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 ಹ್ಮ್
ಪ್ರತಿಯೊಂದು ಇಲ್ಲಿ Tulunad ಇನ ಪ್ರತಿಯೊಂದು ಮನೆ ಮತ್ತು ಕುಟುಂಬ ಮತ್ತು ಕುಟುಂಬಕ್ಕೆ ಭಿನ್ನತೆ ಇದೆ, ವ್ಯತ್ಯಾಸ ಇದೆ, ಪ್ರಾದೇಶಿಕತೆ ಇದೆ, ಗ್ರಾಮ ಗ್ರಾಮಕ್ಕೂ ಆರಾಧನಾ ನಿಯಮಗಳಲ್ಲಿ ವ್ಯತ್ಯಾಸಗಳಿದೆ.
ಹ್ಮ್
ಅಲ್ಲಿಯ ಗುರಿಕಾರ ಬೇರೆ, ಇಲ್ಲಿಯ ಗಡಿಕಾರ ಬೇರೆ, ಅಲ್ಲಿಯ ಬಾರ್ನೆ ಬೇರೆ, ಇಲ್ಲಿಯ ಬಾರ್ನೆ ಬೇರೆ, ಅಲ್ಲಿಯ ಸಂಧಿ ಬೇರೆ, ಇಲ್ಲಿಯ ಸಂಧಿ ಬೇರೆ.
ಹ್ಮ್ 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 ಹ್ಮ್
ಅದೇ ರೀತಿ ನೀವು ಈಗ ರಿಷಬ್ ಶೆಟ್ಟಿಗೆ ಹರಿಕೆಯ ಕೋಲ ಕೊಡಬೇಕಿದ್ರೆ ಅವರ ಕೇರ್ವಾಡಿಯಲ್ಲಿ, ಕುಂದಾಪುರದಲ್ಲಿ ಅವರ ಕುಟುಂಬ ಸಂಬಂಧಿ ಗ್ರಾಮ ಸಂಬಂಧಿ ದೈವಕ್ಕೆ ಆ ರೀತಿಯಾಗಿ ಹೋಗಿ ನಿಂತು ಹರಿಕೆಯನ್ನು ಕೊಡ್ಬೋದು ವಿನಾ ನಾನು ಬಂದು ನಿಮ್ಮ ಗ್ರಾಮದ ನಿಮಗೂ ಕೊಡಲಿಕ್ಕೆ ಆಗುವುದಿಲ್ಲ, ನೀವು ನನ್ನ ಗ್ರಾಮಕ್ಕೂ ಕೊಡಲಿಕ್ಕೆ ಆಗುವುದಿಲ್ಲ.
ಹ್ಮ್ ಹ್ಮ್
ಪ್ರತಿಯೊಬ್ಬ ವ್ಯಕ್ತಿಗೂ Tulunad ಇನ ಇಲ್ಲಿ ನಮ್ಮ ಎಲ್ಲಿಂದ ಬಾರ್ಕೂರಿಂದ ಸಾಧಾರಣ ಚಂದ್ರಗಿರಿಯವರೆಗೆ ಇಲ್ಲಿಯವರೆಗೆ Tulunad ಅಲ್ಲಿಯ ಕಟ್ಟು ಮಕ್ಕಳಗಟ್ಟು ಯಾವ ಈ ದೈವಾರಾಧನಾ ಪರಂಪರೆ ಇದೆಯಾ ಅಲ್ಲಿಯವರೆಗೆ ಪ್ರತಿಯೊಂದನ್ನು ಗ್ರಾಮ ಸಂಬಂಧಿ ವ್ಯಕ್ತಿಗಳೇ ಅದಕ್ಕೆ ಮುಖಮೂರ್ತಿಗಳನ್ನು ಬೇಕಾದರೂ ನೀಡಿ, ಹರಿಕೆಯನ್ನೂ ನೀಡಿ, ಒಟ್ಟಿನಲ್ಲಿ ಮೂರನೇ ವ್ಯಕ್ತಿ ಬಂದು ಅತಿಥಿಯಾಗಿ ಬಂದು ನಿಲ್ಲಬಹುದೇ ವಿನಃ ಅಲ್ಲಿ ನಿಲ್ಲಿಕ್ಕಿಲ್ಲ.
ಹ್ಮ್ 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 ಹ್ಮ್
ಒಂದು ಮುಡಿಪಿಗೆ ಹಣ ಹಾಕುವುದಾದರೂ ನಿಮ್ಮ ಮನೆಯಲ್ಲಿ ನಿಮ್ಮ ಹೆಂಡತಿ ಇದ್ದರೂ ಹಾಕ್ಲಿಕ್ಕಿಲ್ಲ, ನೀವು ಮಾತ್ರ ಹಾಕಬೇಕು. ಅಂದರೆ ಅವರಿಗೆ ಅವರ ಕುಟುಂಬದಲ್ಲಿ ಆಗಬೇಕು. ಅಷ್ಟು ಆರಾಧನೆಗೋಸ್ಕರವೇ ಸೀಮೆಗೊಂದು ದೈವ ದೇವರು, ಗ್ರಾಮಕ್ಕೊಂದು ದೈವ ದೇವರು, ಕುಟುಂಬಕ್ಕೊಂದು ದೈವ ದೇವರು, ಆ ಜಾಗ ಸ್ಥಳ ಗಡಿ ಎಲ್ಲವನ್ನ ನಿಯಮಬದ್ಧವಾಗಿ ಮಾಡಿದ್ದಾರೆ. ಆದ್ದರಿಂದ ಪರಿವರ್ತನೆಗಳು ಆರಂಭ ಆದದ್ದು ಅದಕ್ಕೋಸ್ಕರ ಹೇಳುವಂಥದ್ದು. ಇಲ್ಲಿ ಮೊನ್ನೆ ರಿಷಬ್ ಶೆಟ್ಟಿಗಿಂತಲೂ ದೈವಾರಾಧನೆಯನ್ನು ಹಾಳು ಮಾಡಿದ್ದು, ಅಲ್ಲಿಯ ನಂಬಿಕೆಗಳನ್ನು ಗಾಳಿಗೆ ತೋರಿದ್ದು, ದೈವಾರಾಧನೆಯ ಅಸ್ಮಿತೆಯನ್ನು ಮಾರಿದ್ದು, ಇಲ್ಲಿಯ ರಹಸ್ಯವನ್ನು ಬಿಟ್ಟುಕೊಟ್ಟದ್ದು, ದೈವದ ಕಲೆಗೆ ಅಪಮಾನ ಮಾಡಿದ್ದು, ಆ ಜಾಗದಲ್ಲಿ ದೈವಗಳಿಗೆ ದೈವ ಕೋಪಗೊಳ್ಳುವಂಥ ರೀತಿಯಲ್ಲಿ ಎಲ್ಲ ರೀತಿಯ ವರ್ತನೆ ಮಾಡಿದ್ದು, ಅವಮಾನಕಾರವಾದಂಥ ವಿಚಾರಗಳನ್ನೆಲ್ಲವನ್ನು ಮಾಡಿದ್ದು rishabshetty ಅಲ್ಲ. ಅಲ್ಲಿ ಇದ್ದದ್ದು ಯಾರು? ಸರಿಯಾಗಿ ನೀವು ಆ ಕಲವನ್ನು ಗಮನಿಸಿ. ಅಲ್ಲಿ ಇದ್ದವರು ಬುದ್ಧಿ ಹೇಳಬೇಕಿತ್ತು. ಇಲ್ಲಿ ನಿಯಮವೂ ಇದೆ. ಒಂದು ಊರಿನಿಂದ ಇನ್ನೊಂದು ಊರಿಗೆ ನಮ್ಮ ಅಲ್ಲಿ ಅತಿಥಿಯಾಗಿ ಬರುವಾಗ ದೈವದ ಕಲದಲ್ಲಿ ಹೇಗೆ ನಿಲ್ಲಬೇಕು, ದೈವ ಕರೆದಾಗ ಹೇಗೆ ನಿಲ್ಲಬೇಕು, ಎಷ್ಟೊತ್ತಿಗೆ ನೀವು ಬೂಲೆ ಹಿಡಿಬೇಕು, ಇಲ್ಲಿ ಆಹಾರ ಪದ್ಧತಿ ಎಲ್ಲವನ್ನು ತಿಳಿಸುವಂಥ ಕಲೆಕಾರ್ಮಿಕವನ್ನು ತಿಳಿಸುವ ನಿಯಮ ಇದೆ. ಯಾಕಂತ ಹೇಳಿದ್ರೆ ಒಂದು ಕಡೆ ಬಂದಾಗ ಕೆಲವು ಕಡೆ ಶರ್ಟ್ ಬನಿಯನ್ ತೆಗೆದು ಹೋಗಬೇಕಾಗ್ತದೆ, ಕೆಲವು ಕಡೆ ಸೂತಕದ ಛಾಯೆ ಗೊತ್ತಿರುವುದಿಲ್ಲ ಕೆಲವರಿಗೆ. ಈ ರೀತಿಯಾಗಿರುವಾಗ ನಿಜವಾಗಿಯೂ ಅಲ್ಲಿ ಆ ಒಂದು ಮೊನ್ನೆ ನಡೆದ ದೈವದ ಕಲದಲ್ಲಿ ಒಬ್ಬ ರಾಜ್ಯ ಪ್ರಶಸ್ತಿ ವಿಜೇತರಾದಂಥ ಒಂದು ಹಿರಿಯ ದೈವನರ್ತಕರು ಇದ್ದರು. ಇನ್ನೊಂದು ಕಡೆ ಬಾರಿ ಒಂದು ಹೆಸರಂತ ಅಲ್ಲಿ ಕಾಣ್ತಾ ಇದೆ, ಬಾರಿ ಹೆಸರಿನ ತಂತ್ರಿಯೊಬ್ಬರಿದ್ದರು. ಅದರ ನಂತರ ಅನೇಕ ದೇವಸ್ಥಾನದಲ್ಲಿ ಇದೇ ದೈವನರ್ತಕರು ಅನೇಕ ಕಲದಲ್ಲಿ ದೈವಗಳನ್ನು ದೈವ ಕಟ್ಟಿ ಮುದ್ರೆಯಾಗಿ ಕಲಸಧಾರಣೆ ಆದವರು. ಜೊತೆಗೆ ನೂರು ಸಾವಿರಾರು ಕೋಟಿ ಗಳಿಸಿದಂಥ ಒಂದು ಈ Kantara ಕ್ಕೆ ಎಲ್ಲವನ್ನು ಒದಗಿಸಿಕೊಟ್ಟವರು. ಇವರು ನಿಜವಾಗಿಯೂ ಅಲ್ಲಿ ರಿಷಬ್ ಶೆಟ್ಟಿಯವರಿಗೆ ಸ್ಪಷ್ಟವಾಗಿ ಈ ರೀತಿಯಾದ ಸಂದೇಶವನ್ನು ಇಲ್ಲಿಯ ವಿಚಾರಧಾರೆಗಳನ್ನು ಕೊಡಬೇಕಿತ್ತು. ಆದರೆ ಅಲ್ಲಿ ಈಗ Kantara ದಲ್ಲಿ rishabshetty ತಪ್ಪು ಮಾಡಿದನ ಸರಿ ಮಾಡಿದನ ಅದು ನನಗೆ ಗೊತ್ತಿಲ್ಲ. ನಾನು Kantara ದ ರಿಷಬ್ ಶೆಟ್ಟಿಯವರನ್ನು ಒಬ್ಬ ಒಳ್ಳೆಯ ನಿರ್ದೇಶಕನ ನಟನಾಗಿ ಮಾತ್ರ ನೋಡ್ತೇನೆ. ಆದರೆ ದೈವಾರಾಧನೆಗೆ ಮತ್ತೆ ಅಪಚಾರ ಮಾಡಿದ್ದು ಇನ್ನು ಮುಂದಿನ ತಲೆಮಾರಿಗೆ ಚಿಕ್ಕ ಮಕ್ಕಳು ಮನೆಯಲ್ಲಿ ಬಂದು ತಂದೆ ತಾಯಿ ಹತ್ರ ದೈವಾರಾಧನೆ ಬಗ್ಗೆ ಕೇಳಿದಾಗ ಉತ್ತರಿಸಲು ಒಂದು ಆಗದ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದು ಮೊನ್ನೆ ಅಲ್ಲಿದ್ದಂಥ ರಾಜ್ಯಸಭಾ ಸದಸ್ಯರು ಸ್ವಾಮಿ ರಾಜ್ಯ ಪ್ರಶಸ್ತಿ ವಿಜೇತ ವ್ಯಕ್ತಿ ಒಂದು ಆ ನೀಲಿ ಬಣ್ಣದ ಆ ಇದಾಕಿದಂಥ ತಂತ್ರಿಯವರು, ಇನ್ನೊಂದು ಇವರು ಹೇಳಬೇಕಿತ್ತು. ನೋಡಿ, ನಿಜವಾಗಿಯೂ ಸಾಮಾನ್ಯ ಮನಸ್ಸಿಗೆ ಗೊತ್ತಾಗಬೇಕಿತ್ತು, ಒಂದು ಗ್ರಾಮದಲ್ಲಿ ಯಾವುದೇ ಒಂದು ಹೆಚ್ಚುವರಿ ದೈವ ಸೇವೆಗಳು ಧರ್ಮ ನಿಯಮವೋ ಬೇರೆ ಏನಾದರೂ ಆಗಬೇಕಿದ್ದರೆ ಆ ಗ್ರಾಮದ ಪ್ರಧಾನ ದೈವ ಬಾರ್ನೆ ಸ್ವೀಕರಿಸಿ ಹಾಲು ಕುಡಿದ ನಂತರ ಆ ದೈವದ ಕೈಯಿಂದ ಅಪ್ಪಣೆ ಪಡೆದು ಈ ಗ್ರಾಮದಲ್ಲಿ ಇಂಥ ಸೇವೆಯನ್ನು ಮಾಡ್ತೇವೆ ಅಂತೇಳಿ ಆ ದೈವದ ಅಪ್ಪಣೆ ಪಡೆದ ನಂತರ ದಿನ ನಿಗದಿ ಆಗುವಂಥದ್ದು. ಜೊತೆಗೆ ಸಂಬಂಧಪಟ್ಟಂಥ ಎಲ್ಲ ದೈವಗಳ ಆಗುವಂಥ ಕೆಲವು ಪ್ರಮುಖ ಪ್ರಮುಖ ದೇವರ ಬಂಡಿ ಉತ್ಸವ ಮತ್ತು ಪ್ರಧಾನ ದೈವದ ಒಳಸರಿಗಳಾದ ನಂತರ ಹರಿಕೆಯನ್ನೇ ಧರ್ಮ ಕೊಡುವಂಥ ನಿಯಮಗಳು ಇರುವಂಥದ್ದು. ಒಟ್ಟು ಹತ್ತನಾವಧಿ ಪತ್ತನಾಜೆಗೆ ಮುಂಚೆ ಇದೆಲ್ಲ ಗ್ರಾಮ ಸಂಬಂಧಿಗೆ ಕೊಡುವಂಥ ಧರ್ಮವ ಇದು ಕೊಡಬೇಕು ಅಂತ ನಿಯಮ ಇದ್ದದ್ದು. ಆದರೆ ಅಲ್ಲಿ ಕದ್ರಿಗೆ ಸಂಬಂಧಪಟ್ಟ ತಂತ್ರಿಗಳು ಇದ್ದರು, ಮತ್ತೆ ಅಲ್ಲಿ ರಾಜ್ಯ ಪ್ರಶಸ್ತಿ ವಿಜೇತ ಒಬ್ಬರು ನರ್ತಕರು ಇದ್ದರು. ಇರುವಾಗ ಎಲ್ಲಿಯಾದರೂ ಇವರು ನಿಮಗೆ ಈ ರೀತಿಯಾಗಿ ಕದ್ರಿ ಮಂಜುನಾಥನ ಸಾನ್ನಿಧ್ಯದ ಒಂದು ಸೇವೆಯೂ ಆಗದೆ, ಅಲ್ಲಿ ಉತ್ಸವವೂ ಆಗದೆ, ಆ ದೈವದ ಉತ್ಸವವೂ ಆಗದೆ ಇವರು ಮಾಡಿದ್ದಂದರೆ ಯಾರ್ದು ತಪ್ಪು? ರಿಷಬ್ ಶೆಟ್ಟಿದ್ದ? ಅದೇ ಜಾಗದಲ್ಲಿ ಗ್ರಾಮಕ್ಕೊಬ್ಬ ಮಲರಾಯ ಇದ್ದಾನೆ. ಆ ಮಲರಾಯನ ಸಾನ್ನಿಧ್ಯದಲ್ಲಿ ಪ್ರಾರ್ಥಿಸಿ ಅಪ್ಪಣೆ ಪಡಬೇಕಾದದ್ದು ಯಾರು ಪಡೆದಿದ್ದಾರ? ಇವರು ಬೇರೆಯವರು ಎಲ್ಲಿಯಾದರೂ ಪಡೆದಿದ್ದಾರ? ಆ ಪ್ರಕಾರ ಗ್ರಾಮ ದೈವದ ಪ್ರಧಾನ ದೈವಗಳಿಗೆ ಆಗುವಂಥ ಉತ್ಸವಗಳಾಗದೆ, ಅಲ್ಲಿ ಅಪ್ಪಣೆಗಳನ್ನು ಪಡೆಯದೆ, ನೇರ ಅದೇ ಗ್ರಾಮದೊಳಗೆ ಈ ರೀತಿಯಾಗಿ ದೈವಗಳು ಯಾವುದು ಹಾಲು ಕುಡಿಯದೆ, ಆಹಾರ ಸ್ವೀಕರಿಸದೆ ಇಲ್ಲಿ ಮಾಡಿದ್ದು ರಿಷಬ್ ಶೆಟ್ಟಿಯನ್ನು ತೃಪ್ತಿಪಡಿಸಲು ಇವರು ಮಾಡಿದಂಥ ಒಂದು ವಿಚಾರ. ಅದು ದೈವಾರಾಧನೆಗೆ ಮಾಡಿದ ದೊಡ್ಡ ತಪ್ಪದು.